ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ ಫಲಾನುಭವ ತಗೊಳ್ತಿರುವಂಥ ಮಹಿಳೆಯರಿಗೆ ಸರ್ಕಾರದಿಂದ ಒಂದು ಹೊಸ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಸೂಚನೆ ಏನು ಮತ್ತು 11 ಮತ್ತು 12ನೇ ಕಂತಿನ ಬಗ್ಗೆ ಯಾವಾಗ ಬರುತ್ತೆ, 12ನೇ ಕಂತು ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಸರ್ಕಾರದವರು ಇವಾಗ ಸ್ಪಷ್ಟನೆ ಸಹ ಕೊಟ್ಟಿದ್ದಾರೆ. ಈ ಎಲ್ಲ ಮಾಹಿತಿನ ನೀವು ತಿಳ್ಕೋಬೇಕು ಅಂದರೆ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡೋದ್ರಿಂದ ಮಾತ್ರ ನೀವು ಫುಲ್ಲು ಮಾಹಿತಿ ನಿಮಗೆ ಸಿಗುತ್ತೆ. ಮತ್ತು ನೀವೆಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಮತ್ತು ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು gruhalakshmi ಯೋಜನೆ ಬಂದಾಗಿಂದ ಬಹಳಷ್ಟು ಗೊಂದಲಗಳಿತ್ತು. ವಿಪಕ್ಷದವರು ಯಾಕೆ ಈ ರೀತಿಯ ಒಂದು ಫ್ರೀಯಾಗಿ ಉಚಿತವಾಗಿ ಎಲ್ಲ ಹಣನ ಕೊಡ್ತಾ ಇದ್ದಾರೆ ಅನ್ನೋ ವಿರೋಧ ಪಕ್ಷ ಒಂದು ವರ್ಷದಿಂದ ಅವರು ಗಲಾಟೆ ಮಾಡ್ತಾನೇ ಇದ್ದರು. ಬಿಟ್ಟಿ ಭಾಗ್ಯ ಮಾಡ್ತಾಯಿದ್ದಾರೆ, ಮತ್ತು ಸರ್ಕಾರನ ಇವರು ಲೂಟಿ ಮಾಡ್ತಾಯಿದ್ದಾರೆ, ಅನಾವಶ್ಯಕವಾಗಿ ಇವರು ದುಡ್ಡನ್ನು ವೇಸ್ಟ್ ಮಾಡ್ತಾಯಿದ್ದಾರೆ, ಅಭಿವೃದ್ಧಿ ಕಾರ್ಯಗಳಿಗೆ ಯೂಸ್ ಮಾಡ್ತಾಯಿಲ್ಲ. ಈ ರೀತಿಯ ಒಂದು ವಿರೋಧ ಪಕ್ಷಗಳಿಂದ ಈ ಒಂದು ಆಪೇಕ್ಷೆ ಬರ್ತಾನೆ ಇತ್ತು. ಆದರೆ ಏನಾಯಿತು ಅಂದರೆ, ಇವಾಗ ಜನಗಳು ಸಹ ಇವಾಗ ಯಾವುದು ಎಲೆಕ್ಷನ್ ಆದ ನಂತರ ಜನಗಳು ಸಹ ಇದೇ ರೀತಿಯ ಒಂದು ಉತ್ತರನ ಕೊಡ್ತಾಯಿದ್ದಾರೆ. ಯಾಕೆ ಬೇಕಾಗಿತ್ತು ಈ ಥರ ಬಿಟ್ಟಿ ಭಾಗ್ಯಗಳು? ಅಂದರೆ ಕೆಲವು, ಎಲ್ಲರೂ ಅಂತಲ್ಲ, ಕೆಲವೊಂದಷ್ಟು ಜನರು ಈ ರೀತಿ ಮಾತಾಡ್ಕೊತಿದ್ದಾರೆ, ಬಿಟ್ಟಿ ಭಾಗ್ಯಗಳು ನಮಗೆ ಬೇಡ, ಈ ರೀತಿ ಬಿಟ್ಟಿ ಭಾಗ್ಯಗಳು ಕೊಡೋದ್ರಿಂದ ನಮ್ಮ ಒಂದು ಅಭಿವೃದ್ಧಿ ಆಗೋದಿಲ್ಲ, ನಮ್ಮ ಒಂದು ಕರ್ನಾಟಕ ಸರ್ಕಾರ ಅಭಿವೃದ್ಧಿ ಕಾರ್ಯಗಳನ್ನು ಸ್ಟಾಪ್ ಮಾಡುತ್ತೆ, ಸೊ ಆದ್ದರಿಂದ ಬಿಟ್ಟಿ ಭಾಗ್ಯಗಳ ಅವಶ್ಯಕತೆ ಇಲ್ಲ ಅಂತ ಜನರುಗಳು ಮಾತಾಡ್ಕೊಳ್ತಾಯಿದ್ರು. ಅದನ್ನೇ ಒಂದು ಬಂಡವಾಳವಾಗಿ ತಗೊಂಡು ವಿರೋಧ ಪಕ್ಷದವರಾಗಿರ್ಬೋದು, JDS ಆಗಿರ್ಬೋದು, BJP ಅವರಾಗಿರ್ಬೋದು, ಅವರೇ ಒಂದು ಸರ್ಕಾರದವ್ರಿಗೆ ಹೇಳ್ತಾ ಇದ್ದಾರೆ, ಈ ಥರ ನಮ್ಮ ಕರ್ನಾಟಕ ಸರ್ಕಾರ ಜನಗಳೇ ಈ ರೀತಿ ಮಾತಾಡ್ಕೊತಾ ಇದ್ದಾರೆ, ಸೊ ನೀವು ಯಾಕೆ ಈ ರೀತಿ ಅವ್ರಿಗೆ ಬೇಡ ಅಂದರೂ ಯಾಕೆ ಕೊಡ್ತಾಯಿದ್ದೀರಾ ಅನ್ನೋ ಥರ ಇವರು ಒಂದು ಮಾತು ಅಂದರೆ ವಿರೋಧ ಪಕ್ಷದವರು ಇವಾಗ ಈ ಒಂದು ಮಾತುಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಅದಕ್ಕೆ ಇವಾಗ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಏನು ಮಾಡ್ತಾಯಿದ್ದಾರೆ ಅಂದರೆ, ನಾವು ಯಾಕೆ ಈ ರೀತಿ ಮಾಡ್ತಾಯಿದ್ದೇವ, ನಾವು ಬಿಟ್ಟಿ ಭಾಗ್ಯಗಳು ಕೊಡ್ತಾಯಿದ್ದೀವಾ, ಯಾಕೆ ಈ ರೀತಿ ಆಗ್ತದೆ, ಜನಗಳಿಗೆ ಅನಾನುಕೂಲ ಆಗ್ತಾಯಿದೆಯಾ ಅಥವಾ ಯಾರಿಗೆ ಅನುಕೂಲ ಆಗ್ತಾಯಿದೆ, ಇವೆಲ್ಲ ನಾವು ತಿಳ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಏನು ಅಂದರೆ, ಈ ಒಂದು ಜನಗಳಿಂದಲೇ ಈ ಒಂದು ಏನು ಕಾಂಗ್ರೆಸ್ ಸರ್ಕಾರದ ಸ್ಕೀಮ್ಸ್ ಏನಿತ್ತು, ಗ್ಯಾರಂಟಿ ಸ್ಕೀಮ್ಸು, ಅದರ ಬಗ್ಗೆ ಒಂದು ಸಮೀಕ್ಷೆನ ನಡೆಸಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸಮೀಕ್ಷೆ ಅಂದರೆ ಸರ್ವೆ ಅಂತ ಹೇಳ್ತಾರೆ. ಅಂದರೆ ಜನರ ಅಭಿಪ್ರಾಯವನ್ನು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಎಲ್ಲರ ಒಂದು ಅಭಿಪ್ರಾಯನ ಕಲೆಕ್ಟ್ ಮಾಡೋದು. ಕಲೆಕ್ಟ್ ಮಾಡಿ ಏನಾಗ್ತಾ ಇದೆ, ಯಾವ ರೀತಿ ಒಂದು ಇದು ಯೂಸ್ ಆಗ್ತಾ ಇದೆಯಾ, ಇಲ್ಲ ಅನಾನುಕೂಲ ಆಗ್ತಾ ಇದೆಯಾ, ಅಥವಾ ಜನಗಳು ಬಿಟ್ಟಿ ಭಾಗ್ಯ ಥರ ಯೂಸ್ ಮಾಡ್ಕೊತಾ ಇದ್ದಾರಾ, ನಿಜವಾಗ್ಲೂ ಇದು ಅವಶ್ಯಕತೆ ಇದೆಯಾ ಜನಗಳಿಗೆ ಅನ್ನೋದ್ರ ಬಗ್ಗೆ ಸಮೀಕ್ಷೆ ನಡೆಸಬೇಕು ಅಂತ ಸರ್ಕಾರ ಇವಾಗ ನಿರ್ಧಾರನ ಮಾಡಿಕೊಂಡಿದೆ. ಅದಕ್ಕೋಸ್ಕರನೇ ಒಂದು ಸಮೀಕ್ಷೆ ನಡೆಸಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಅಂಗನವಾಡಿ ಕಾರ್ಯಕರ್ತರು ಯಾರಿರ್ತಾರೆ, 10,000 ಅಂಗನವಾಡಿ ಕಾರ್ಯಕರ್ತರನ್ನ ನೇಮಕ ಮಾಡಿದ್ದಾರೆ. ಅದೇ ರೀತಿ 10,000 ಆಶಾ ಕಾರ್ಯಕರ್ತರು ಇರ್ತಾರಲ್ಲ, ಅವರನ್ನು ಸಹ ಈ ಒಂದು ಸಮೀಕ್ಷೆ ನಡೆಸಬೇಕು ಅಂತ ಇವಾಗ ನೇಮಕನ ಮಾಡಿಕೊಂಡಿದ್ದಾರೆ. ಈ ಒಂದು ಸಮೀಕ್ಷೆಯಲ್ಲಿ ಏನಪ್ಪ ಒಂದು ಉತ್ತರ ಬಂದಿದೆ ಅಂದರೆ 70ರಿಂದ 80 ಲಕ್ಷ ಮಹಿಳೆಯರು ಒಂದು ಪಾಸಿಟಿವ್ ಆಗೇ ಉತ್ತರ ಕೊಟ್ಟಿದ್ದಾರೆ. ಈ ರೀತಿಯ ಒಂದು ನಮ್ಮ ಗ್ಯಾರಂಟಿ ಸ್ಕೀಮ್ನ ನಮಗೆ ತುಂಬಾ ಅನುಕೂಲ ಆಗ್ತಾಯಿದೆ. ನಾವು ಮನೆಯನ್ನು ನಡೆಸೋದಿರ್ಬೋದಾಗಿದೆ, ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಇಲ್ಲ ಕೆಲವರು ವಯಸ್ಸಾದವರು ಇರ್ತಾರಲ್ಲ ಪಾಪ ಅವ್ರಿಗಂತೂ ನಮ್ಮ ಒಂದು ಮಾತ್ರೆಗಳು ತೊಗೊಳೋದಕ್ಕೆ ನಮಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ಮತ್ತು ನಮ್ಮ ಮಕ್ಕಳೆಲ್ಲ ಅಂದರೆ ಬೇರೆ ಬೇರೆ ಕಡೆ ಇದ್ದಾರೆ, ಅವರು ತುಂಬ ಕಷ್ಟದಲ್ಲಿರ್ತಾರೆ, ನಾವು ಅವ್ರನ್ನ ಕೇಳೋದಕ್ಕಾಗಲ್ಲ. ಸೊ ಸರ್ಕಾರ ನಮ್ಗೆ ಈ ರೀತಿ ಮಾಡಿರೋದ್ರಿಂದ ನಮಗೆ ತುಂಬಾ ಅನುಕೂಲ ಆಗಿದೆ ಅಂತ 70ರಿಂದ 80 ಲಕ್ಷ ಮಹಿಳೆಯರು ಏನು ಪಾಸಿಟಿವ್ ಆಗಿ ಉತ್ತರನ ಕೊಟ್ಟಿದ್ದಾರೆ. ಇದು gruhalakshmi ಬಗ್ಗೆ ಇರುವಂಥ ಸಮೀಕ್ಷೆ. ಮತ್ತು ಅನ್ನಭಾಗ್ಯಕ್ಕೂ ಸಹ ಒಂದಷ್ಟು ಸಮೀಕ್ಷೆಗಳು ನಡೆಸಿದಾಗ ಏನು ಉತ್ತರ ಬಂದಿದೆ ಜನಗಳಿಂದ ಅಂದರೆ, ಅವ್ರು ಏನು ಹೇಳಿದ್ದಾರೆ ಅಂದರೆ, ನಮಗೆ ನೀವು ಕೊಡ್ತಾ ಇರುವಂಥ 5 kg ಅಕ್ಕಿಯಿಂದನೂ ಅನುಕೂಲ ಆಗ್ತದೆ, ಮತ್ತು 5 kg ಅಕ್ಕಿಯ ಬದಲಾಗಿ ನೀವು ಕೊಡ್ತಿರೋ ಹಣದಿಂದ ಸಹ ನಮಗೆ ಅನುಕೂಲ ಆಗ್ತಾಯಿದೆ. ಆದರೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನೀವು ಅಕ್ಕಿ ಜೊತೆಗೆ ನೀವು ಏನು ರಾಗಿ ಕೊಡ್ತಾಯಿದ್ರಲ್ಲ ಅದರ ಜೊತೆಗೆ ಹಣದ ಬದಲಿಗೆ ಎಣ್ಣೆ ಆಗಿರ್ಬೋದು, ಇಲ್ಲ ಬೇಳೆ ಕಾಳುಗಳಾಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ತೊಗರಿಬೇಳೆ ಆಗಿರ್ಬೋದು, ಇಲ್ಲ ಕಡಲೆಬೇಳೆ, ಕಡಲೆಕಾಳು, ಈ ರೀತಿಯ ಒಂದು ಬೇಳೆ ಕಾಳುಗಳನ್ನು ಕೊಟ್ಟರೆ ನಮಗೆ ತುಂಬ ಅನುಕೂಲ ಆಗ್ತದೆ. ಯಾಕೆ ಅಂದರೆ ಇವಾಗ ಎಲ್ಲ ಬೇಳೆ ಕಾಳುಗಳು ತುಂಬ ಅತಿ ಹೆಚ್ಚು ಬೆಲೆ ಆಗಿದೆ. ನೀವು ಯಾವುದೇ ಒಂದು ಅಂಗಡೀಲಿ ಹೋಗಿ ತೊಗೊಂಡ್ರೆ ಅತಿ ಹೆಚ್ಚು ತೊಗರಿಬೇಳೆ ಅಂತೂ 160ರಿಂದ 170 ರೂಪಾಯಿ ಇದೆ 1 kgಗೆ. ಸೊ ಆದ್ದರಿಂದ ನೀವು ಈ ಒಂದು ಬೇಳೆ ಕಾಳುಗಳನ್ನು ಅಟ್ಲೀಸ್ಟ್ ನೀವು ಕೊಡೋದ್ರಿಂದ ನಮ್ಮ ಒಂದು ಬಡ ಜನಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಮತ್ತು ಎಣ್ಣೆ ಸಹ ಇವಾಗ 1 kg ನಾವು ತೊಗೊತೀವಿ ಅಂದರೆ ಚೆನ್ನಾಗಿರೋ ಎಣ್ಣೆ ತೊಗೋಬೇಕು ಅಂದರೆ 150 ರೂಪಾಯಿ ಆಗುತ್ತೆ. ಸೊ ಆದ ಕಾರಣ ನೀವು ಈ ರೀತಿಯ ಒಂದು ಅಕ್ಕಿ ಜೊತೆಗೆ ಈ ರೀತಿಯ ಒಂದು ಬೇಳೆಕಾಳುಗಳು, ಎಣ್ಣೆನ ಕೊಟ್ಟರೆ ನಾವು ಎಷ್ಟೋ ನಮಗೆ ಅನುಕೂಲ ಆಗುತ್ತೆ ಅನ್ನೋದು ಒಂದು ಸರ್ಕಾರಕ್ಕೆ ಮನವಿನ ಮುಂದಿಟ್ಟಿದ್ದಾರೆ ಜನಗಳು. ಸೊ ಈ ಎಲ್ಲ ಒಂದು ಸಮೀಕ್ಷೆನ ನೋಡಿದ ಮೇಲೆ CM Siddaramaiah ಅವರು ಏನು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂದರೆ, ಯಾರ್ಯಾರು ಬಿಟ್ಟಿ ಭಾಗ್ಯಗಳು ಅಂತ ಯಾರ್ಯಾರು ಹೇಳ್ತಾಯಿದ್ರು ಬೇಡ, ಅವಶ್ಯಕತೆ ಇಲ್ಲ ಅಂತ ಹೇಳ್ತಾಯಿದ್ರು, ಅವರಿಗೆ ಒಂದು ಆಪ್ಷನನ್ನು ಕೊಡ್ತಾ ಇದ್ದಾರೆ. ಏನದು ಆಪ್ಷನ್ ಅಂದರೆ, ನಿಮಗೆ ಇವಾಗ gruhalakshmi ಯೋಜನೆ ನೀವು ಅಪ್ಲೈ ಮಾಡಿರ್ತೀರ, ನಿಮಗಿದು ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ ಅಂತ ಅನಿಸಿದ್ರೆ ನೀವು ಮತ್ತೆ ಒಂದು ಅಂದರೆ ಬೆಂಗಳೂರು 1 ಆಗಿರ್ಬೋದು, ಇಲ್ಲ ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ಅಪ್ಲೈ ಮಾಡಿರುವಂಥ gruhalakshmi ಯೋಜನೆನ ನೀವು ಕ್ಯಾನ್ಸಲ್ ಮಾಡ್ಕೋಬೋದು. ನೀವು ಬೇಡ ಅಂದರೆ ಬೇಕು ಅನ್ನೋರು ಮಾತ್ರ ಇಟ್ಕೋಬೋದು. ಯಾಕಂದರೆ ಸರ್ಕಾರದವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಾವು ಯಾವುದೇ ಒಂದು ಜಾತಿ ಧರ್ಮ ನೋಡಿಲ್ಲ, ನಮಗೆ ಓಟ್ ಹಾಕಿದ್ದಾರೆ ಅಂತಲೂ ನಾವು ಕೊಡ್ತಾಯಿಲ್ಲ, ನಮ್ಗೆ ಇವರು ಓಟ್ ಹಾಕಿಲ್ಲ ಅಂತಲೂ ನಾವು ಏನು ಅವ್ರಿಗೆ ಸ್ಟಾಪ್ ಮಾಡಿಲ್ಲ. ನಾವು ಎಲ್ಲ ಮಹಿಳೆಯರಿಗೂ ಸಹ ನಾವು ಅಂದರೆ BPL ಕಾರ್ಡಲ್ಲಿ ಬರುವಂಥ ಎಲ್ಲ ಮಹಿಳೆಯರಿಗೂ ಸಹ ನಾವು ಕೊಡ್ತಾಯಿದ್ದೀವಿ. ಸೊ ನಿಮಗೆ ಅವಶ್ಯಕತೆ ಇಲ್ಲ ಅಂದರೆ ನೀವು ಹೋಗಿ ಇದನ್ನು ಕ್ಯಾನ್ಸಲ್ ಮಾಡ್ಕೋಬೋದು ಅನ್ನೋ ಒಂದು ಆಪ್ಷನನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಗೃಹ ಜ್ಯೋತಿಗೂ ಸಹ ಇದೇ ರೀತಿ ಒಂದು ಆಪ್ಷನನ್ನು ಕೊಡ್ತಾ ಇದ್ದಾರೆ. ಏನು ಅಂದರೆ, ಎಷ್ಟೋ ಜನ ಒಂದು ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿರ್ಬೋದು, ಇಲ್ಲ ಆರ್ಥಿಕವಾಗಿ ತುಂಬಾ ಒಳ್ಳೆ ಲೆವೆಲಲ್ಲೇ ಇರ್ತಾರೆ, ಅಂಥವ್ರಿಗೂ ಸಹ ಇವಾಗ ಗೃಹ ಜ್ಯೋತಿ ಫ್ರೀಯಾಗೇ ಸಿಗ್ತದೆ ಅಂತ ಹೇಳ್ಬೋದು. ಸೊ ಅವರಿಗೂ ಸಹ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ನಿಮಗೆ ಇದು ಅವಶ್ಯಕತೆ ಇಲ್ಲ ಅಂದರೆ ನೀವು ಇದನ್ನು ಕ್ಯಾನ್ಸಲ್ ಮಾಡ್ಕೋಬೋದು ಅನ್ನೋ ಥರ ಗೃಹ ಜ್ಯೋತಿಗೂ ಸಹ ಇದು ಒಂದು ಸೂಚನೆನ ಸರ್ಕಾರದವರು ಇವಾಗ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಶಕ್ತಿ ಯೋಜನೆಗೂ ಮತ್ತು ಯುವ ನಿಧಿಗೂ ಸಹ ಒಂದು ಸೂಚನೆ ಅಪ್ಲೈ ಆಗುತ್ತೆ. ಶಕ್ತಿ ಯೋಜನೆಗೂ ಸಹ ಯಾರ್ಯಾರು ಮಹಿಳೆಯರು ಉಚಿತವಾಗಿ ಬೇಡ ಅಂತಾರೋ ಅವ್ರು ಟಿಕೆಟನ್ನ ತೊಗೊಂಡೇ ಅವರು ಪ್ರಯಾಣನ ಮಾಡ್ಬೋದು. ಯಾಕಂದರೆ ಇವಾಗ ನೀವೇ ಜನಗಳು ಹೇಳಿರೋ ಪ್ರಕಾರ BJP ಸರ್ಕಾರನ ಅಭಿವೃದ್ಧಿ ಮಾಡುತ್ತೆ, ಈ ಒಂದು ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ನೀವು ಟಿಕೆಟನ್ನ ತೊಗೊಂಡೇ ನೀವು ಪ್ರಯಾಣ ಮಾಡಿ. ಯಾಕೆ ನೀವು ಫ್ರೀಯಾಗಿ ಹೋಗ್ಬಿಟ್ಟು ಆಮೇಲೆ ಇನ್ನೊಂದು ಥರ ಮಾತಾಡೋದು ಯಾಕೆ? ಸೊ ಅದಕ್ಕೆ ಬೇಡ. ಸೊ ನಿಮ್ಗೆ ಆ ಥರ ಅನ್ಸಿದ್ರೆ ನೀವು ಉಚಿತ ಪ್ರಯಾಣ ಮಾಡಬೇಡಿ, ಟಿಕೆಟ್ ತೊಗೊಂಡು ನೀವು ಪ್ರಯಾಣನ ಮಾಡಿ. ಅದೇ ರೀತಿ ಯುವ ನಿಧಿಗೂ ಅಪ್ಲೈ ಆಗುತ್ತೆ. ನಿಮಗೆ ಬೇಕು ಅನ್ಸಿದ್ರೆ ಮಾತ್ರ ತೊಗೊಳ್ಳಿ, ನಿಮಗೆ ಇದು ಅವಶ್ಯಕತೆ ಇಲ್ಲ ಅನ್ಸಿದ್ರೆ ನೀವೇ ಕ್ಯಾನ್ಸಲ್ ಮಾಡ್ಬೋದು ಅನ್ನೋದನ್ನು CM Siddaramaiah ಅವರು ಇವಾಗ ಒಂದು ಸೂಚನೆ, ಹೊಸ ಸೂಚನೆನ ಎಲ್ಲ ಗ್ಯಾರಂಟಿ ಯೋಜನೆಗಳು ಮತ್ತು ಜನಗಳಿಗೂ ಸಹ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಇವಾಗ 11ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಲ್ವಾ, ಅದಕ್ಕೆ ಸರ್ಕಾರದವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇದೇ ಕಾರಣಕ್ಕೆ ನಾವು ಸ್ವಲ್ಪ ದಿವಸ ಹೋಲ್ಡ್ ಮಾಡಿದ್ವಿ, ಯಾರ್ಯಾರಿಗೆ ಕೊಡಬೇಕು, ಅನರ್ಹರು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ತೆಗೆದಾಕಿ ಯಾರು ಅವಶ್ಯಕತೆ ಇದೆಯೋ ಅವ್ರಿಗೆ ಮಾತ್ರ ನಾವು ಅಂದರೆ ಯಾರು ಒಂದು ರೇಷನ್ ಕಾರ್ಡ್ ಯಾರಿಗೆ ಒಂದು ಕರೆಕ್ಟಾಗಿದೆಯೋ, ನೆಸೆಸಿಟಿ ಇದೆಯೋ, ಮತ್ತು ಕೆಲವರು ಅಕ್ರಮವಾಗಿ ಇಟ್ಕೊಂಡಿರ್ತಾರೆ ರೇಷನ್ ಕಾರ್ಡ್, ಅವ್ರದ್ದೆಲ್ಲ ಕ್ಯಾನ್ಸಲ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಹೋಲ್ಡ್ ಮಾಡಿದ್ವಿ. ಸೊ ಇನ್ಮೇಲಿಂದ ನಿಮಗೆ ಖಂಡಿತ ಬರುತ್ತೆ 11 ಮತ್ತು 12ನೇ ಕಂತಿನ ಹಣ ಖಂಡಿತ ಈ ತಿಂಗಳೇ ಬರುತ್ತೆ ಅನ್ನೋದನ್ನು ಸರ್ಕಾರದವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಒಂದೊಂದು 2 ದಿವಸದಲ್ಲಿ ಬರುತ್ತೆ ಅಂತ ಹೇಳಿದರು. ಅದನ್ನು ಒಂದು 3-4 ದಿವಸದಿಂದ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ, ಆದರೆ ಇನ್ನೂ ಬಂದಿಲ್ಲ. ಅದೇ ಖಂಡಿತ ಬಂದೇ ಬರುತ್ತೆ, ಅವ್ರು ಹೇಳಿದ್ಮೇಲೆ ಬಂದೇ ಬರುತ್ತೆ. ಮತ್ತು 12ನೇ ಕಂತಿನ ಹಣ ಸಹ ಈ ತಿಂಗಳ 15ರ ನಂತರ ಖಂಡಿತ ಬರುತ್ತೆ. ಯಾರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೆಲವೊಂದು BPL ಕಾರ್ಡನ್ನ ಇವಾಗ ರದ್ದು ಮಾಡ್ತಾ ಇದ್ದಾರೆ. ಸೊ ಅಂಥವರು BPL card ರದ್ದಾದವ್ರಿಗೆ ಖಂಡಿತವಾಗ್ಲೂ gruhalakshmi yojana ಬರೋದಿಲ್ಲ. ನೀವು ಅದನ್ನು ಸ್ಟೇಟಸ್ನ ನೀವೇ ಚೆಕ್ ಮಾಡ್ಕೋಬೇಕಾಗತ್ತೆ. ಚೆಕ್ ಮಾಡಿಕೊಂಡು ಏನಕ್ಕೆ ರದ್ದಾಗಿದೆ ಅನ್ನೋದು ನೋಡಿಕೊಂಡು ನಿಮಗೆ ಇವಾಗ ಒಂದು ಟ್ಯಾಕ್ಸ್ ಪೇ ಮಾಡ್ತಾಯಿದ್ರೆ, ಇಲ್ಲ GST pay ಮಾಡ್ತಾಯಿದ್ರೆ, ಇಲ್ಲ ನೀವು ಅನರ್ಹ ಲಿಸ್ಟಲ್ಲಿದ್ದರೆ ಖಂಡಿತವಾಗೂ ನಿಮ್ಮ ಒಂದು BPL card ರದ್ದಾಗುತ್ತೆ. ರದ್ದಾದರೆ ನಿಮ್ಮ BPL card ರದ್ದಾದರೆ ನಿಮ್ಮ ಅನ್ನಭಾಗ್ಯ ಯೋಜನೆ ಸಹ ರದ್ದಾಗುತ್ತೆ, gruhalakshmi ಯೋಜನೆದು ಸಹ ರದ್ದಾಗುತ್ತೆ. ಖಂಡಿತವಾಗೂ ನಿಮ್ಮ ಈ ಒಂದು ದುಡ್ಡು ಯಾವುದೇ ಕಾರಣಕ್ಕೂ ನಿಮಗೆ ಬರೋದಿಲ್ಲ.
ಇದಿಷ್ಟು ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಲೇಟೆಸ್ಟಾಗಿ ಬಂದಿರುವಂಥ ಒಂದಷ್ಟು ಅಪ್ಡೇಟ್ಗಳು. ಇದೇ ರೀತಿಯ ಯಾವುದೇ ಒಂದು ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ಮತ್ತು ಹೊಸ ಹೊಸ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಮಾಹಿತಿ ನಿಮಗೇನೋ ಸ್ವಲ್ಪ ಯೂಸ್ಫುಲ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.